ಮಕ್ಕಳ ಹಕ್ಕುಗಳ ರಕ್ಷಣೆ ಇರುವ ಕಾಯ್ದೆಗಳನ್ನು ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸಲು ಇಲಾಖೆಗಳು ಸಮನ್ವಯತೆಯಿಂದ ಕಾರ್ಯನಿರ್ವಹಿಸುವ ಜೊತೆಗೆ ಮಕ್ಕಳ ಜೀವನ ಮಟ್ಟವನ್ನು ಉತ್ತಮಪಡಿಸಲು ಅಧಿಕಾರಿಗಳು ಕ್ರಿಯಾಶೀಲವಾಗಿ ಕರ್ತವ್ಯ ನಿರ್ವಹಿಸಬೇಕು ಎಂದು ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕು ರಕ್ಷಣಾ ಆಯೋಗದ ಸದಸ್ಯ ಡಾಕ್ಟರ್ ತಿಪ್ಪೇಸ್ವಾಮಿ ಸೂಚನೆ ನೀಡಿದ್ದಾರೆ. ನಗರದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ತಾಲೂಕು ಮಟ್ಟದ ಮಕ್ಕಳ ರಕ್ಷಣಾ ಸಮಿತಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡುತ್ತಾ ಇದ್ದರು.
ಇಡಲಾಗಿದೆ.
ಚಳ್ಳಕೆರೆ, ಮೊಳಕಾಲ್ಮೂರು ಹಾಗೂ ಹಿರಿಯೂರು ತಾಲೂಕುಗಳಲ್ಲಿ ಅತಿ ಹೆಚ್ಚು ಬಾಲ್ಯ ವಿವಾಹ ಹಾಗೂ ಬಾಲಗರ್ಭಿಣಿ ಪ್ರಕರಣಗಳು ಹೆಚ್ಚಾಗಿ ಕಂಡುಬಂದಿರುವುದು ವಿಷಾದನೀಯ. ರೆಡ್ಡಿಹಳ್ಳಿ ಗ್ರಾಮದಲ್ಲಿ ಬಲವಂತವಾಗಿ ತಾಳಿ ಕಟ್ಟಲು ಮುಂದಾದ ಪ್ರಕರಣ ತೆರೆ ತಗ್ಗಿಸುವಂತಹ ವಿಚಾರ ಪ್ರಕರಣ ದಾಖಲಿಸಲು ವಿಳಂಬ ಬೇಕೆ?
ಇದನ್ನ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಗಂಭೀರವಾಗಿ ಪರಿಗಣಿಸಿ ನಾವಿದನ್ನು ಸ್ವಯಂ ಪ್ರೇರಿತ ದೂರು ಕೂಡ ದಾಖಲಿಸಿಕೊಂಡಿದ್ದೇವೆ ಆಯೋಗದಿಂದ.
ಇದರ ಬಗ್ಗೆ ಸ್ಪಷ್ಟವಾದ ಮಾಹಿತಿ ನೀಡಬೇಕು.
ಅದರ ಒಂದು ಪರಿಶೀಲನಾ ಭೇಟಿಯ ಹಿನ್ನೆಲೆಯಲ್ಲಿ ನಾನು ಈ ದಿನ ಬೆಳಗ್ಗೆ ಜಿಲ್ಲಾಧಿಕಾರಿಗಳ ಕಚೇರಿಗೆ ಕೂಡ ಭೇಟಿ ಮಾಡಿ, ಬಾಲಕಿಯರ ಬಾಲಮಂದಿರಕ್ಕೆ ಭೇಟಿ ಮಾಡಿ ಮಗುವಿನ ಆರೋಗ್ಯವನ್ನು ವಿಚಾರಿಸಿ, ಅಲ್ಲಿಂದ ನಾನು ಚಳ್ಳಕೆರೆ ತಾಲೂಕು ಆಡಳಿತದ ಜೊತೆಗೆ ನಿಮ್ಗೆ ಯಾರೆಲ್ಲ ಭಾಗಿದಾರ ಇಲಾಖೆಯವರು ಇದ್ದೀರಿ, ನಮ್ಮೊಟ್ಟಿಗೆ ಈ ಪ್ರಕರಣ ಮತ್ತು ಮುಂದೆ ಇಂತಹ ಬಾಲ್ಯ ವಿವಾಹದ ಪ್ರಕರಣಗಳು, ನಾನು ಕೂಡ ಈ ಜಿಲ್ಲೆಯಲ್ಲಿ ಪ್ರವಾಸ ಮಾಡಿದ ಸಂದರ್ಭದಲ್ಲಿ ಕಳೆದ 3 ವರ್ಷದ ದತ್ತಾಂಶವನ್ನು ತೆಗೆದುಕೊಂಡು ನೋಡಿದ್ರೆ ಅತಿ ಹೆಚ್ಚು ದೂರು ದಾಖಲಾಗ್ತಾ ಇರುವ ಬಾಲ್ಯ ವಿವಾಹದ ವಿಶೇಷವಾಗಿ ದಾಖಲಾಗ್ತಾ ಇರುವಂಥ ತಾಲೂಕುಗಳಲ್ಲಿ ನಿಮ್ಮ ಚಳ್ಳಕೆರೆ ತಾಲೂಕು ಕೂಡ ಒಂದು.
ಕಳೆದ 3 ವರ್ಷಗಳಲ್ಲಿ ಬಾಲ್ಯ ವಿವಾಹ ಹಾಗೂ ಬಾಲ್ಯಗರ್ಭಿಣಿ ಬಾಲಕಿಯರ ತಪಾಸಣೆ ನಡೆಸಿ ಪ್ರಕರಣ ದಾಖಲಿಸಬೇಕು. ಸಮಾಜದಲ್ಲಿ ದುರ್ಬಲರಾದ ಮಕ್ಕಳ ರಕ್ಷಣೆಗೆ ಸರ್ಕಾರ ಅನೇಕ ಕಾಯ್ದೆ, ಯೋಜನೆಗಳು ಹಾಗೂ ಕಾರ್ಯಕ್ರಮಗಳನ್ನು ಜಾರಿಗೆ ತಂದಿದೆ. ಇವುಗಳ ಬಗ್ಗೆ ಮಕ್ಕಳಲ್ಲಿ ಅರಿವು ಮೂಡಿಸುವುದರ ಜೊತೆಗೆ ಅವುಗಳು ಸಮರ್ಪಕವಾಗಿ ಅನುಷ್ಠಾನಗೊಂಡು ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಯಾಗುವಂತೆ ನೋಡಿಕೊಳ್ಳಬೇಕು ಎಂದು ಸಲಹೆ ನೀಡಿದ್ದಾರೆ. ಸಭೆಯಲ್ಲಿ ತಹಶೀಲ್ದಾರ್ ರೆಹನ್ ಪಾಷಾ, ಡಿವೈಎಸ್ಪಿ ಬಿವಿ ರಾಜಣ್ಣ, ಬಿಇಒ ಸುರೇಶ್, ಪಿಎಸ್ಐ ದರೆಪ್ಪ, ಶಿಶು ಅಭಿವೃದ್ಧಿ ಅಧಿಕಾರಿ ರಾಜನಾಯ್ಕ, ಬಿಸಿಎಂ ಅಧಿಕಾರಿ ರಮೇಶ್, ಮಕ್ಕಳ ರಕ್ಷಣಾ ಸಮಿತಿ ಅಧಿಕಾರಿ ಸವಿತಾ, ಆರೋಗ್ಯ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಮಾಹಿತಿಯನ್ನ ನೀಡಿದ್ದಾರೆ.
ಚಿತ್ರದುರ್ಗ ಜಿಲ್ಲೆಯಲ್ಲಿ ಹಿರಿಯೂರು, ಚಳ್ಳಕೆರೆ ಮತ್ತು ಮೊಳಕಾಲ್ಮೂರು ತಾಲೂಕಲ್ಲಿ ಅತಿ ಹೆಚ್ಚು ಪ್ರಕರಣಗಳು ಕಂಡುಬರ್ತಾ ಇದ್ದಾವೆ. ಹಾಗಾಗಿ ಈ ಪ್ರಕರಣಗಳನ್ನು ಇತ್ತೀಚೆಗೆ ನಮ್ಮ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು, ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಸಿಇಒ ಅವರು ಹಾಗೂ ಎಸ್ಪಿಗಳ ಒಂದು ಸಭೆ ನಡೆಸಿ, ಅಲ್ಲಿ ಕೂಡ 2 ದಿನಗಳ ಸಭೆಯಲ್ಲಿ ಗಂಭೀರವಾಗಿ ಈ ಬಗ್ಗೆ, ವಿಶೇಷವಾಗಿ ಪೋಕ್ಸೋ ಪ್ರಕರಣಗಳು ಹೆಚ್ಚಳ ಆಗ್ತಾ ಇರೋದು, ಬಾಲ್ಯ ವಿವಾಹಗಳು ಹೆಚ್ಚಳ ಆಗ್ತಾ ಇರೋದು ಮತ್ತು ಟೀನೇಜ್ ಪ್ರೆಗ್ನೆನ್ಸಿ, ಅಪ್ರಾಪ್ತ ಹೆಣ್ಣುಮಕ್ಕಳು ಗರ್ಭಿಣಿಯರಾಗ್ತಿರುವಂಥ ಪ್ರಕರಣಗಳು ರಾಜ್ಯದಲ್ಲಿ ಜಾಸ್ತಿ ಆಗ್ತಾ ಇರೋದ್ರಿಂದ ಜಿಲ್ಲಾಡಳಿತ ಇರ್ಬೋದು, ತಾಲೂಕು ಆಡಳಿತ ಇರ್ಬೋದು, ಸಂಬಂಧಪಟ್ಟ ಇಲಾಖೆಯವರು ಸೂಕ್ತ ಪ್ರಕರಣಗಳನ್ನು ದಾಖಲಿಸೋದು ಮತ್ತು ಅದನ್ನು ಸಮರ್ಥವಾಗಿ ತಡೆಗಟ್ಟುವುದಕ್ಕೆ ಕಾರ್ಯಯೋಜನೆ ರೂಪಿಸಬೇಕು ಅಂತ ನಿರ್ದೇಶನಗಳನ್ನು ಕೊಟ್ಟಿದ್ದಾರೆ. ಇನ್ನು ಈಗಾಗಲೇ ಚಿತ್ರದುರ್ಗ ಜಿಲ್ಲೆಗೆ ಸಂಬಂಧಿಸಿದಂತೆ ಅಂಥ ಪ್ರಕರಣಗಳು ಹೆಚ್ಚೆಚ್ಚು ದಾಖಲಾಗ್ತಾ ಇರೋದು ಕೂಡ ಮೊನ್ನೆ ಸಭೆಯಲ್ಲಿ ಚರ್ಚೆ ಆಗಿದೆ. ಈ ಹಿನ್ನೆಲೆಯಲ್ಲಿ ಮೊದಲಿಗೆ ಈ ಪ್ರಕರಣದ ಬಗ್ಗೆ ಸ್ವಲ್ಪ ಚರ್ಚೆ ಮಾಡೋಣ, ಆ ನಂತರ ನಾವು ಉಳಿದ ವಿಷಯಗಳಿಗೆ ಹೋಗೋಣ. ಈಗ ಹೇಳಿ, ಈ ಪ್ರಕರಣ ರಿಯಾಕ್ಟ್ ಮಾಡಿದೆ, ಏನೇನು ಕೆಲಸಗಳಾಗಿದೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ. ಆನಂತರ ಮುಂದೆ ನಾವು ವಿಷಯ.
ಸರ್ ನಮಸ್ಕಾರ ಸರ್, ಸಮಾಜ ಕಲ್ಯಾಣ ಇಲಾಖೆ ಸರ್, ತಾಲೂಕು ಸಮಾಜ ಕಲ್ಯಾಣ ಇಲಾಖೆ Manager sir.
ಏನಾಗಿದೆ? Taluk ಸಮಾಜ ಕಲ್ಯಾಣ.
Yes sir.
6ನೇ ತಾರೀಕುವರೆಗೂ 3 ದಿನ ತಡ ವರದಿ ಕೊಡಿ. ಯಾಕೆಂದ್ರೆ ಅತಿ ಸೂಕ್ಷ್ಮವಾದಂತಹ ಪ್ರಕರಣಗಳು ಬಂದಾಗ ನಾವು ಸ್ಟೇಷನ್ ಹಂತದಲ್ಲಿ ಏನಾಗಬಾರ್ದು, ಇವುಗಳು ಆ ಪ್ರಕರಣದ ಗಂಭೀರತೆಯನ್ನು ನೋಡಿಕೊಂಡು ತಕ್ಷಣ FIR ಮಾಡಿ ಸೂಕ್ತ ಕ್ರಮ ತಗೊಂಡು, ಇಲ್ಲಾಂದ್ರೆ ಏನಾಗುತ್ತೆ, ಜನರಿಗೆ ವಿಡಿಯೋಗಳು ವೈರಲ್ ಆದಾಗ ಪೊಲೀಸರು ಕ್ರಮ ತಗೊಂಡ್ರು ಅಂತ ಒಂದು ಸಂದೇಶ ಹೋಗುತ್ತೆ ಅಲ್ವಾ? ಹಾಗಾಗಿ ಇದು ಏನಾಗಿದೆ, ಏನ್ ಸಮಸ್ಯೆ, ಟೆಕ್ನಿಕಲಿ ಏನ್ ಪ್ರಾಬ್ಲಮ್ ಆಗಿತ್ತು ಅಂತ ಗಮನಿಸಿ, ಒಂದ್ ವೇಳೆ ಏನಾದ್ರು ಇಲ್ಲಿ ಸಮಸ್ಯೆ ಆಗಿತ್ತು ಅಂದ್ರೆ ನೀವು ಅವ್ರ ಮೇಲೂ ಕೂಡ ಕ್ರಮ ತಗೋಬೇಕು.
ಖಂಡಿತ ಸರ್.
ಯಾಕೆಂದ್ರೆ ನಾವೀಗ ನಾವೊಂದು ಎಲ್ಲ ಮಕ್ಕಳ ವಿಶೇಷ ಪೊಲೀಸ್ ಘಟಕದ ಸಭೆಯನ್ನ ಇತ್ತೀಚೆಗೆ ಕಳೆದ ಒಂದು ತಿಂಗಳಿಂದ ನಾವು ರಿವ್ಯೂ ಮಾಡಿದ್ವಿ. ಮಕ್ಕಳ ಪ್ರಕರಣಗಳು ಬಂದಾಗ ಸೂಕ್ಷ್ಮ ಸಂವೇದನಾಶೀಲತೆಯಿಂದ ಅದನ್ನ ಪ್ರಕರಣಗಳನ್ನು ನಿಭಾಯಿಸಕ್ಕೆ ಸ್ಟೇಷನ್ ಹಂತದಲ್ಲಿ ರಾಜಿ ಮಾಡಬಾರ್ದು ಅಥವಾ ಇಂಥದ್ದೇನೇ ಕೂಡ ಆಗಬಾರ್ದು ಅನ್ನೋ ಕಾರಣಕ್ಕೆ. ಬಟ್ ಇಲ್ಲೊಂದು ಸಣ್ಣ ಅನುಮಾನ ಇದೆ ನಮಗೆ, ಯಾಕೆ ಈ ವಿಡಿಯೋ ವೈರಲ್ ಆಗುವವರೆಗೂ ಕೂಡ ಕಾಯ್ಬೇಕಾಗಿ ಬಂತು ಅನ್ನುವಂಥದ್ದು ಒಂದು ಪ್ರಶ್ನೆ ಇದೆ, ಅದನ್ನ ನೀವು ಹೇಳಿ. ಆಮೇಲೆ ಎರಡನೇದು, ಈಗ ನಮ್ಮ ಇಒ ಒಂದು ಈಗ 3ನೇ ತಾರೀಕು ಘಟನೆ ನಡೆದಿದೆ, ವೈರಲ್ ಆಗಿದೆ ವಿಡಿಯೋ. ಸೋ ಫಾರ್ ಯಾಕೆ ನಮ್ಮ ಅಲ್ಲಿನ ಅಂಗನವಾಡಿ ಕಾರ್ಯಕರ್ತೆ ಆಗಲಿ, ಅಲ್ಲಿನ ಸ್ಕೂಲ್ ಇದೆಯಾ ಊರಲ್ಲಿ? BO ಅವರೇ?
ಹಾಂ ಸರ್, ಇದೆ ಸರ್.
HM ಇದಾರಲ್ವಾ?
ಹಾಂ, ಇದೆ ಸರ್.
ಅವರು ಬಾಲ್ಯ ವಿವಾಹ ನಿಷೇಧಾಧಿಕಾರಿ ಇದ್ದಾರೆ, ನಿಮ್ಮ PDO ಬಾಲ್ಯ ವಿವಾಹ ನಿಷೇಧಾಧಿಕಾರಿ ಇದ್ದಾರೆ. ಇವರೆಲ್ಲರೂ ಯಾಕೆ ಇವತ್ತವರೆಗೂ ಮೌನವಾಗಿದ್ದಾರೆ? ಇಂಥ ಪ್ರಕರಣಗಳು ಹೈಯೆಸ್ಟ್ ಆಗ್ತಾ ಇದೆ, ಸರ್ಕಾರ ಬಹಳ ಗಂಭೀರವಾಗಿ ತಗೊಳ್ತಿದೆ ಅಂತ ಹೇಳಿದ್ರು ಕೂಡ ಯಾರು ಯಾಕೆ ಕ್ರಮ ತಗೊಳ್ತಿಲ್ಲ ಅಲ್ಲ? ಈಗ ನಿಮ್ಮ ಸ್ಕೂಲ್ HMಗೆ ಇದು ಪ್ರಕರಣ ನಡೆದಿರೋದ್ರ ಬಗ್ಗೆ 3 ದಿನಗಳ ಕಾಲ ಇಡೀ ರಾಜ್ಯದಾದ್ಯಂತ ಓಡಾಡಿದಾಗ ಹೈಕೋರ್ಟ್ ಗಮನಕ್ಕವರೆಗೂ ಈ ಪ್ರಕರಣ ಹೋಗಿದೆ ಅನ್ನೋದಾದ ಮೇಲೆ ನಮ್ಮವ್ರಿಗೆ ಗೊತ್ತಿರ್ಬೇಕಲ್ಲ, ಗೊತ್ತಿದೆಯಲ್ಲ ಡಾಟಾ. ಆದ್ರೂ ಕನಿಷ್ಠ ಪಕ್ಷ ನಾವು ಇಂಥ ಪ್ರಕರಣ ನಡೆದಿದೆ ಅನ್ನುವಂಥದ್ದು ನಮ್ಮ ಮಾಹಿತಿ ಕೊಡುವಂಥದ್ದಾಗ್ಲಿ, ಅಂಗನವಾಡಿ ಕಾರ್ಯಕರ್ತೆ ಅವರು ಮಾಹಿತಿ ಕೊಡೋದಾಗ್ಲಿ, ನಿಮ್ಮ PDO ಅವರು ಮಾಹಿತಿ ಕೊಡದೇ ಇದ್ರೆ, ಈಗ ನಮ್ಮ ಪಂಚಾಯತಿನಲ್ಲಿ ಮಹಿಳೆ ಮತ್ತು ಮಕ್ಕಳ ರಕ್ಷಣಾ ಕಾವಲು ಸಮಿತಿ ಅಂತಿದೆ, ಆ ಸಮಿತಿಗೆ ನಮ್ಮ PDOನೇ ಸದಸ್ಯ ಕಾರ್ಯದರ್ಶಿ. ಮತ್ತೆ ಅವ್ರು ಏನ್ ಗಮನಿಸ್ತಾ ಇದಾರೆ PDO? ನಿಮ್ಗೇನು ಗಮನಕ್ಕೆ ತಂದ್ರ?
ನನಗೆ ನಾನು ಬೆಳಿಗ್ಗೆ ನಾನು ಪೇಪರ್ ನೋಡಿದಾಗಲೇ ನನಗೆ ವಿಷಯ. ಅಲ್ಲಿ ತನಕ ನನಗೆ
ನೋಡಿ, ಇವ್ರ ಇಷ್ಟಕ್ಕೆ ಅಂಗನವಾಡಿ ಕಾರ್ಯಕರ್ತೆಗೆ ಮತ್ತು ಸ್ಕೂಲ್ ಟೀಚರ್ಗೆ ಮತ್ತು PDO ಗಮನಕ್ಕೆ ಬರದೆ ಹಳ್ಳಿನಲ್ಲಿ ಅಷ್ಟು ಸುಲಭನಾಗಿ ಇಂಥ ಒಂದು ಪ್ರಕರಣಗಳು ಗಮನ ಏನಾಗಲ್ಲ, ಬರದೇ ಇರೋಕ್ಕೆ ಸಾಧ್ಯನೇ ಇಲ್ಲ. ಬಂದಿದೆ ಅಲ್ವಾ? ಮತ್ತೆ ಎಲ್ಲರೂ ಯಾಕೆ ಈಗ ಇಷ್ಟು ಜನ ಕಾಯ್ದೆಯಲ್ಲಿ ಎಲ್ಲರನ್ನೂ ಕೂಡ ಬಾಲ್ಯ ವಿವಾಹ ನಿಷೇಧಾಧಿಕಾರಿಗಳು ಅಂತ ಇದ್ರೂ ಕೂಡ ಇವರೆಲ್ಲರೂ ಸುಮ್ಮನೆ ಇದ್ರೆ ಮತ್ತೆ ಪ್ರಕರಣಗಳು ನಡೀತಾನೆ ಇರ್ತಾವಲ್ಲ. ಹ? ಸಂಬಂಧಪಟ್ಟವ್ರು ಯಾರ್ಯಾರು ಸಂಬಂಧಪಟ್ಟವ್ರು ಇದ್ದೀರಿ ಆಯಾ ಇಲಾಖೆಯವರು, ಹೇಗೆ ಇಡೀ 132 ಪ್ರಕರಣ ಹೇಗೆ ಈ ಇಷ್ಟು 7 ತಾಲೂಕಿಗೂ ಸ್ಪ್ರೆಡ್ ಆಗಿದೆಯಲ್ಲ, ಅದರಲ್ಲಿ ನಾವೇನ್ ಮಾಡ್ತಿದ್ವಿ, ಚಳ್ಳಕೆರೆ ಇದೆ ಅಂತ ನೋಡ್ತಾ ಇದೀವಿ, ಚಳ್ಳಕೆರೆ, ಮೊಳಕಾಲ್ಮೂರು ಮತ್ತು ಹಿರಿಯೂರು ಅಂತ ಹೇಳ್ತಿದೀವಿ. ನೀವೇನ್ ಮಾಡಿ ಈ ಪ್ರಕರಣಗಳನ್ನ ಪಂಚಾಯತಿಗೆ ಮ್ಯಾಪ್ ಮಾಡ್ಬಿಡಿ, ಅವಾಗ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಈ 40ರಲ್ಲಿ ರೆಡ್ ಏರಿಯಾ, ಓಕೆ, ಈ ಪಂಚಾಯತಿನಲ್ಲಿ ಅವಾಗ ಸಮಾನವಾದಂತ ಏನ್ ಮಾಡ್ಲಿಕ್ಕೆ, ಫೋಕಸ್ ಮಾಡ್ಲಿಕ್ಕೆ ಮತ್ತು ಎಲ್ಲಿ ಇಂಟರ್ವೆನ್ಷನ್ ಬೇಕೋ ಸ್ಪೆಸಿಫಿಕ್ ಆಗಿ ಅಲ್ಲಿ ಕೆಲಸ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಇಲ್ಲಾಂದ್ರೆ ಸುಮ್ಮನೆ ಜನರಲ್ ಕಾರ್ಯಕ್ರಮಗಳು ಮಾಡ್ತಾ ಹೋದ್ರೆ, ಜನರಲ್ ಸಾಮಾನ್ಯ ಇಂಟರ್ವೆನ್ಷನ್ ಮಾಡಿದ್ರೆ ಉಪಯೋಗ ಆಗಲ್ಲ. ತುಂಬಾ ಸ್ಪೆಸಿಫಿಕ್ ಆದಂತ ಇಂಟರ್ವೆನ್ಷನ್ ಮಾಡಿದ್ರೆ ವರ್ಕೌಟ್ ಆಗುತ್ತೆ. ಮತ್ತೆ ಮಹಿಳೆ ಮತ್ತು ಮಕ್ಕಳ ರಕ್ಷಣಾ ಕಾವಲು ಸಮಿತಿ ಸಭೆ ನಡೆದಾಗ ಸ್ಪಷ್ಟವಾಗಿ ಹೇಳ್ತೀವಿ ಕೇಳಿ, ಎಲ್ಲ ಮಕ್ಕಳಿಗೂ ಬಾಲ್ಯ ವಿವಾಹ ಆಗಲ್ಲ, ಎಲ್ಲ ಮಕ್ಕಳು ಟೀನೇಜ್ ಪ್ರೆಗ್ನೆನ್ಸಿ.